ಈ ಒಂದು ಕಿತ್ತೂರಿಗೆ ಬಂದ ತಕ್ಷಣ ಕಿತ್ತೂರಿನ ಅರಮನೆಯಲ್ಲಿ ಪ್ರತಿಜ್ಞೆ ಒಂದನ್ನ ಕೈಗೊಳ್ತಾರೆ. ಥ್ಯಾಕರೆ ಏನ್ ಇರ್ತಾನಲ್ಲ, ನೇರವಾಗಿ rani chennammaನವ್ರ ಗುರಿಟ್ಟ ಶೂಟ್ ಮಾಡಕಂತೇಳಿ ಬರ್ತಾನ. rani chennammaನವರು ಈ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನೇ ವಿರೋಧ ಹಾಕೊಂಡಿದ್ದಿದೆಯಲ್ಲ. ನಮಸ್ಕಾರ ಸ್ನೇಹಿತರೆ, ಗೆಳೆಯರೇ, ನಾವಿವತ್ತು ಕಿತ್ತೂರಿನಲ್ಲಿರ್ತಕ್ಕಂತಹ ಕೋಟೆಗೆ ಬಂದೇವಿ. kitturu ಇತಿಹಾಸದ ಭಾಗ 2. ಗೆಳೆಯರೇ, ಇವತ್ತು ನಾನು kitturu ranichannammaನವ್ರ ಬಗ್ಗೆ ಮತ್ತೆ ಅವ್ರಿಗಿದ್ದಂತಹ ರಾಷ್ಟ್ರ ಪ್ರೇಮ, ಅವರಲ್ಲಿದ್ದಂತಹ ಕ್ಷಾತ್ರ ಮತ್ತು ಅವರಲ್ಲಿದ್ದಂತಹ ತೇಜಸ್ಸು, ಯಾವ ರೀತಿ ಅವರು ಈ ನೆಲದ ಸೇವೆಯನ್ನು ಮಾಡಿ ಹೋದ್ರು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ಮಾಹಿತಿ ಕೊಡೋದಕ್ಕೆ ಹೊರಟಿದ್ದೀನಿ ಸ್ನೇಹಿತರೆ. kitturu ಸಂಸ್ಥಾನದ ದೊರೆಯಾದಂತಹ ಮಲ್ಲಸರ್ಜ ದೇಸಾಯಿ ಅವರು ಟಿಪ್ಪುವಿನ ವಿರುದ್ಧ ಯುದ್ಧ ಮಾಡಬೇಕಾಗಿ ಬರುತ್ತದೆ ಅಂತ ಹೇಳಿ ಅವರು ಸೈನ್ಯವನ್ನು ಕಟ್ಟೋದಕ್ಕೆ ಶುರು ಮಾಡ್ತಾರೆ. ಸೈನ್ಯವನ್ನು ಕಟ್ಟೋದಕ್ಕೆ ಶುರು ಮಾಡಿದಾಗ ಕಾಕತಿ ದೇಸಾಯರ ಹತ್ರ ಭೇಟಿ ಆಗ್ತಾರೆ ಅಂತ ನಿಮ್ಗೆ ಹೇಳಿದ್ನಿ. rani chennammaನವ್ರನ್ನ ಭೇಟಿ ಆಗೋದು ಅಲ್ಲೇ ಅವರು. ಅಲ್ಲಿ ಏನಾಗುತ್ತೆ, rani chennammaನವ್ರು ಭೇಟಿ ಆದ ತಕ್ಷಣ ಅವರು rani chennammaನವ್ರ ಮೇಲೆ ವ್ಯಾಮೋಹಿತರಾಗ್ತಾರೆ. ನಂತರ ಅವರು ತಮ್ಮ ಪ್ರೇಮ ನಿವೇದನ ಮಾಡ್ಕೋತಾರೆ. ಪ್ರೇಮ ನಿವೇದನ ಮಾಡ್ಕೋದ ತಕ್ಷಣ rani chennammaನವರು ನನ್ನನ್ ಕೇಳೋದಲ್ಲ, ನಮ್ ಮನೆಗ್ ಬಂದ್ ಕೇಳ್ಬೇಕು ನೀವು ಅಂತ ಹೇಳ್ತಾರೆ. ನೀವು kitturu ನಾಡಿನ ದೊರೆನೇ ಆಗಿರ್ಬೋದು, ನೀವು ಮನೆಗೆ ಬಂದ್ ಕೇಳ್ಬೇಕು, ಅದೇ ಸಂಸ್ಕಾರ ಅಂತ rani chennammaನವ್ರು ಹೇಳ್ತಾರೆ. ನಂತರ rani chennammaನವ್ರ ಮನೆಗೆ ಹೋದ ಈ ಮಲ್ಲಸರ್ಜ ದೇಸಾಯಿ ಅವರು rani chennammaನವ್ರನ್ನ ಕೇಳಿ ಮದುವೆ ಮಾಡ್ಕೊಂಡು ಅಲ್ಲಿಂದ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದ್ಮೇಲೆ rani chennammaನವರು ಈ ಒಂದು ಕಿತ್ತೂರಿಗೆ ಬಂದ ತಕ್ಷಣ ಕಿತ್ತೂರಿನ ಅರಮನೆಯಲ್ಲಿ ಪ್ರತಿಜ್ಞೆ ಒಂದನ್ನ ಕೈಗೊಳ್ತಾರೆ. ಗುರು ಹಿರಿಯರ ಸಮ್ಮುಖದಲ್ಲಿ ಆಗಿನ ಕಾಲದಲ್ಲಿ ಗುರುಗಳಾದಂತಹ ಪ್ರಭು ಸ್ವಾಮಿಗಳ ಮುಂದೆ ಒಂದು ಪ್ರತಿಜ್ಞೆಯನ್ನ ಕೈಗೊಳ್ತಾರೆ. ಆ ಪ್ರತಿಜ್ಞೆ ಏನಪ್ಪಾ ಅಂತಂದ್ರೆ, ನಾನು ಮತ್ತೆ ನನ್ನ ಮುಂದಿನ ಸಂತಾನ kitturu ಸಿಂಹಾಸನದ ಸೇವೆಗಾಗಿ ಮೀಸಲು ಎಂದು ಪ್ರತಿಜ್ಞೆ ಒಂದನ್ನ ಮಾಡ್ತಾರೆ. ಅದರ ಜೊತೆಗೆ ಮುಂದೆ ಅವರಿಗೆ ಮಗು ಒಂದು ಜನಿಸುತ್ತೆ. ಆ ಮಗುವಿನ ಹೆಸರು ಶಿವಬಸವ. ಆ ಮಗು ದೊಡ್ಡವನಾದ ತಕ್ಷಣ ಅದಕ್ಕೆ ಅವರು ಭೈರವಿ ಕಂಕಣವನ್ನ ಕಟ್ಟಿಸ್ತಾರೆ. ಆ ಭೈರವಿ ಕಂಕಣದ ಅರ್ಥ ಏನಪ್ಪಾ ಅಂತಂದ್ರೆ, ರಾಜನ ಪ್ರಾಣಕ್ಕೆ ಅಪಾಯ ಒದಗಿದಾಗ ಮೊದಲು ತನ್ನ ಪ್ರಾಣವನ್ನ ತ್ಯಾಗ ಮಾಡಬೇಕು, ರಾಜನ ರಕ್ಷಣೆಗಾಗಿ ತನ್ನ ಜೀವನವನ್ನೇ ಮುಡಿಪಾಗಿಡಬೇಕು. ಈ ಭೈರವಿ ಕಂಕಣವನ್ನು ತೊಡಿಸುವುದರ ಉದ್ದೇಶ ಇದಾಗಿತ್ತು. ನೋಡಿ ಗೆಳೆಯರೇ, ಅದೆಂತಹ ತ್ಯಾಗ, ಅದೆಂತ ಸದ್ಗುಣ ಸಂಪನ್ನೆ ನಮ್ಮ rani chennammaನವರು. rani chennammaನವರು ತಮ್ಮ ಪ್ರತಿಜ್ಞೆಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಮುಂದೆ kitturu ನಾಡಿನ ಪ್ರಜೆಗಳಿಗೋಸ್ಕರ ಅವರು ಬದುಕಿದ್ದು ಮಾತ್ರ ದೊಡ್ಡ ಇತಿಹಾಸವಾಗಿ ಹೋಗಿದೆ ಸ್ನೇಹಿತರೆ. ಗೆಳೆಯರೇ, ಈ ಒಂದು ನಿಟ್ಟಿನಲ್ಲಿ rani chennammaನವರು ಮುಂದೆ ತಮ್ಮ ಅಕ್ಕನಾದಂತಹ ರುದ್ರಮ್ಮ ಅವರ ಮಗ ಸಾವಿಗೀಡಾಗ್ತಾನೆ, ಶಿವಲಿಂಗ ರುದ್ರ ಸರ್ಜಾ. ಸಾವಿಗೀಡಾದ ನಂತರ ಅವರು ಮಾಸ್ತ್ಮಡಿಯ ಬಾಳನಗೌಡರ ಮಗನಾದಂತಹ ಸವಾಯಿ ಮಲ್ಲ ಸರ್ಜರನ್ನು ಅವರು ದತ್ತಕ್ ತಗೋತಾರೆ. ನಂತರ ಅವರು ಈ ಒಂದು ದತ್ತಕವನ್ನ ತಗೊಂಡ ತಕ್ಷಣ ಅದು ಧಾರವಾಡ ಕಲೆಕ್ಟರ್ಗೆ ಗೊತ್ತಾಗುತ್ತೆ. ಅದು ಯಾರಿಂದ ಅಂತಂದ್ರೆ ಕಿತ್ತೂರಿನ ರಾಯಭಾರಿಗಳು ಹಾಗೂ ಕಾರಬಾರಿಗಳಾದಂತಹ ಮಲ್ಲಪ್ಪ ಶೆಟ್ಟಿ ಅವರು ಮತ್ತು ವೆಂಕಟರಾವ್. ನಂತರ ಆತ ಇಲ್ಲಿ kitturu ಸಂಸ್ಥಾನಕ್ಕೆ ಬರ್ತಾನೆ. kitturu ಸಂಸ್ಥಾನದಲ್ಲಿ ಇರ್ತಕ್ಕಂಥ ಅರಮನೆಗೆ ಬಂದು ರಾಜ್ಯಸಭೆಯಲ್ಲಿ ಧಾರವಾಡದ ಕಲೆಕ್ಟರ್ ಆದಂತಹ ಥ್ಯಾಕರೆ ಕೇಳ್ತಾನೆ, ಏನಂತ ಹೇಳಿ, ನೀವು ದತ್ತಕವನ್ನು ತಗೊಂಡಿದ್ದೀರಾ, ಅದು ಬ್ರಿಟಿಷ್ ಸರ್ಕಾರಕ್ಕೆ ಹೇಳ್ದೇನೆ ದತ್ತಕ ತಗೊಂಡಿದ್ದೀರಾ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ನಿಮಗೆ ಗೊತ್ತಿಲ್ಲವೇ? ಹಾಗೆ ನೀವು ಕಪ್ಪವನ್ನು ನಮಗೆ ಕೊಡ್ತಾ ಇಲ್ಲ ಯಾಕೆ? ಮನ್ರೋ ಒಪ್ಪಂದದ ಪ್ರಕಾರ ನಮ್ಗೆ ಕಿತ್ತೂರಿನ ಮೇಲೆ ಸಂಪೂರ್ಣ ಅಧಿಕಾರವಿದೆ ಅಂತ ಹೇಳ್ತಾನೆ. ಅದಕ್ಕೆ rani chennammaನವರು ಕೆಂಡಾಮಂಡಲಾಗಿ ಉತ್ತರ ಕೊಡ್ತಾರೆ. ಏನಂತ ಹೇಳಿ, ನಮಗೆ ಆಜ್ಞೆ ಮಾಡಲು ಯಾರು ನೀನು? ಈ ನೆಲ ಜಲ ಎಲ್ಲ ನಮಗ್ ಸೇರಿದ್ದು, ಕಡಲಾಚೆಯಿಂದ ಬಂದಂತಹ ಕುನ್ನಿಗಳು ನೀವು ಎಂದು ಹೇಳಿ rani chennammaನವರು ಗರ್ಜಿಸ್ತಾರೆ. ನಂತರ ಅವಾಕಾದ ಥ್ಯಾಕರೆ ಅವರು ಅಲ್ಲಿಂದ ಜಾಗ ಕೇಳ್ತಾರೆ. ನೋಡಿ ಇಲ್ಲಿ ಸ್ನೇಹಿತರೆ, ಅವರು ಆಗ್ಲೇ ನಮ್ಮ ಭಾರತದಲ್ಲಿ ಇರ್ತಕ್ಕಂತ ಎಲ್ಲಾ ಸಂಸ್ಥಾನಗಳನ್ನು ನುಂಗಿ ನೀರು ಕುಡ್ದಾಗಿತ್ತು. ಯಾರು? ಈ ಬ್ರಿಟಿಷರು. ಅಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ ಮರಾಠರನ್ನವ್ರು ಗೆದ್ದಾಗಿತ್ತು. ನಂತರ ಈ ಕಡೆ ಮೈಸೂರು ಸಾಮ್ರಾಜ್ಯವನ್ನು ಪತನ ಮಾಡಿ ಆಗಿತ್ತು. ಆ ನಂತರ ಉಳ್ಕೊಂಡಿದ್ದು ಇದೊಂದೇ kitturu ಸಂಸ್ಥಾನ. ಈ ಒಂದು kitturu ಸಂಸ್ಥಾನವನ್ನು ಕಬಳಿಸೋದಕ್ಕೋಸ್ಕರ ಅವ್ರು ಹೂಡಿದಂತ ತಂತ್ರ ಅಷ್ಟಿಷ್ಟಲ್ಲ. ಆದ್ರೂ rani chennammaನವರು ಈ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನೇ ವಿರೋಧ ಹಾಕೊಂಡಿದ್ದಿದೆಯಲ್ಲ ಬ್ರಿಟಿಷರನ್ನ, ಅದು ಸಾಮಾನ್ಯ ಅಲ್ಲ ಸ್ನೇಹಿತರೆ. ಥ್ಯಾಕರೆ ತನ್ನ ಸೈನ್ಯವನ್ನು ತೆಗೆದುಕೊಂಡು ಬಂದ ಯುದ್ಧ ಸಾರ್ತಾನ ಈ kitturu ಸಂಸ್ಥಾನದ ಮೇಲೆ. ಅದು ಇಲ್ಲೇ ಪೂರ್ವದ ದ್ವಾರ ಬಾಗಿಲ ಹತ್ರನ ಆ ಯುದ್ಧ ಸ್ಟಾರ್ಟ್ ಆಗೋದು. rani chennammaನವರ ನೇರವಾಗಿ ಯುದ್ಧಕ್ಕೆ ಎಂಟ್ರಿ ಆಗ್ತಾರ. ಅವ್ರ ಸೈನ್ಯದೊಂದಿಗೆ ಟೋಟಲ್ ಆಗಿ 5,000 ಜನ ಸೈನಿಕರಿದ್ರಂತ kitturu ಸಂಸ್ಥಾನದಲ್ಲಿ. ಆ ಸೈನ್ಯದ ಜೊತೆಗೆ ನೇರವಾಗಿ ಯುದ್ಧದಲ್ಲಿ ಭಾಗವಹಿಸ್ತಾರ rani chennammaನವರ. ನಂತರ ಅಲ್ಲಿ ಏನಾಗುತ್ತ, ಯುದ್ಧ ಬಹಳ ಘನಘೋರವಾಗಿ ನಡೀತಿ ಯುದ್ಧ. ಏನಪ್ಪಾ ಅಂತಂದ್ರ ಆ ಬ್ರಿಟಿಷರ ಹತ್ರ ಆಧುನಿಕ ಶಸ್ತ್ರಾಸ್ತ್ರಗಳು ಇದ್ವು. ಆದ್ರೂ ಕೂಡ rani chennammaನವರು ಮತ್ತ ಅವ್ರ ಜೊತೆ ಇದ್ದಂತಹ sangolli rayanna, ಒಟ್ರಿ ಯಲ್ಲಣ್ಣ, ಅಮಟೂರ್ ಬಾಳಪ್ಪ, ಮತ್ತೆ ಬಿಚ್ಚುಗತ್ತಿ ಚನ್ನಬಸಪ್ಪ, ಗಜವೀರ, ಅದ್ರ ಜೊತೆ ಔರಾದಿ ವೀರಪ್ಪನವರು, ಇವರೆಲ್ಲ ಸೇರ್ಕೊಂಡು ಯುದ್ಧ ಮಾಡ್ತಾರೋ. ಅದು ಎಷ್ಟು ಘನಘೋರವಾಗಿ ಯುದ್ಧ ಮಾಡ್ತಾರಪ್ಪ ಅಂತಂದ್ರ ಅವ್ರ ಸಾಹಸದಿಂದ ಕಿತ್ತೂರಿಗೆ ವಿಜಯ ಪ್ರಾಪ್ತಿ ಆಗತ್ತ. ಏನಪ್ಪಾ ಅಂತಂದ್ರ ಈ ಥ್ಯಾಕರೆ ಏನ್ ಇರ್ತಾನಲ್ಲ, ನೇರವಾಗಿ rani chennammaನವ್ರ ಗುರಿಟ್ಟ ಶೂಟ್ ಮಾಡಕಂತೇಳಿ ಬರ್ತಾನ. ಬಂದಾಗ ಅದನ್ನ ಗಮನಿಸ್ತಾನ ಯಾರ, rani chennammaನವರ ಅಂಗರಕ್ಷಕ ಪಡೆಯಲ್ಲಿ ಇರ್ತಕ್ಕಂತ ಅಮಟೂರ್ ಬಾಳಪ್ಪ. ಅವ್ರಿಗೆ ಗುರಿಕಾರ ಬಾಳಪ್ಪ ಅಂತಾನು ಕರಿತಿದ್ರು. ಅವ್ರು ನೋಡಿದ ತಕ್ಷಣ ಥ್ಯಾಕರೆ ನೇರವಾಗಿ ಶೂಟ್ ಮಾಡ್ಬಿಡ್ತಾರ. ಶೂಟ್ ಮಾಡಿದ ತಕ್ಷಣ ಅಲ್ಲೇ ರಕ್ತದ ಮಡುವಿನಲ್ಲಿ ಅವ್ನು ಬೀಳ್ತಾನು ಥ್ಯಾಕರೆ. ನಂತರ ಅವನ ತಲೆಯನ್ನು ಕತ್ತರಿಸಿ ಅದನ್ನ ಬರ್ಚಿಗೆ ಚುಚ್ಚಿ ಗಜವೀರ ಪೂರ್ತಿ ರಣರಂಗ ತುಂಬಾ ಓಡಾಡ್ಬಿಡ್ತಾನ ಥ್ಯಾಕರೆ ಸತ್ತೋದ ಅಂತೇಳಿ. ಆವಾಗ್ಲೇ ಮೊದಲನೇ ಯುದ್ಧ 1824 ಅಕ್ಟೋಬರ್ 23ರಂದ ಈ ಯುದ್ಧವನ್ನ rani chennammaನವ್ರು ಗೆಲ್ತಾರ. ಅಂದ್ರೆ kitturu ಸಂಸ್ಥಾನ ಆ ಒಂದು ಯುದ್ಧದಲ್ಲಿ ವಿಜಯ ಪ್ರಾಪ್ತಿ ಆಗತ್ತ ಅವ್ರಿಗೆ. ಅದನ್ನ ವಿಜಯೋತ್ಸವನ್ನ ಆಚರಿಸ್ತಾರ ಅವ್ರ ಮಾರನೇ ದಿವಸ. ಈಗ್ಲೂ ಕೂಡ ಅದನ್ನ ಇಲ್ಲಿ kitturu ಉತ್ಸವ ಅಂತೇಳಿ ಆಚರಣೆ ಮಾಡ್ಲಾಗ್ತಾ ಇದೆ ಸ್ನೇಹಿತರೆ. ಅಂದ್ರೆ rani chennammaನವರು ಅವ್ರ ವೀರಾವೇಶ ಯಾವ ಮಟ್ಟಕ್ಕಿತ್ತು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಅವರು ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಎದುರು ಹಾಕೊಳ್ಳೋದಿದೆಯಲ್ಲ, ಅದರಲ್ಲೂ ಒಬ್ಬಳು ಹೆಣ್ಣು ಮಗಳವಳು. ಅಂದ್ರೆ rani chennammaನವರು ನಮ್ಮ kannada ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂತ ಹೆಣ್ಣು ಮಗಳು. ಈ ಮಣ್ಣಿನ ಗುಣಾನ ಹಂಗೈತಿ. ಈ ಮಣ್ಣಿನಲ್ಲಿ ಹುಟ್ಟಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು rani chennammaನ ತರನ ಆಗ್ಬೇಕ. ನಮ್ಮ ಈ ನಾಡಿನ ಇತಿಹಾಸವನ್ನು ತಿಳಿದುಕೊಂಡಂತಹ ಹೆಣ್ಣು ಮಕ್ಕಳ ಮತ್ತ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಇವನ್ನೆಲ್ಲ ತಿಳಿದುಕೊಂಡಂತಹ ಹೆಣ್ಣು ಮಕ್ಕಳ rani chennammaನವ್ರ ತರನ ಇರ್ತಾರ. ಅದಕ್ಕ ಮೂಲ ದೊಡ್ಡ ಉದಾಹರಣೆ ಅಂತಂದ್ರ rani chennammaನವ್ರನ್ನ. ಗೆಳೆಯರೇ, ನಂತರ ಮುಂದಿನ ಒಂದು ಭಾಗವನ್ನ ಮುಂದೆ ನಿಮ್ಗೆ ತಿಳಿಸ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.